ನಮಸ್ತೆ ಎಸ್ಎರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ ಜೈಲಿಂದ ಹೊರಬಂದ ಪವಿತ್ರಗೌಡ ನೇರವಾಗಿ ಮುನೇಶ್ವರನ ಸನ್ನಿಧಿಗೆ ತೆರಳಿ ಹರಕೆ ತೆರೆಸಿದ್ದಾರೆ ತಲೆಗಟ್ಟಪುರದ ವಜ್ರ ಮುನೇಶ್ವರ ದೇವಸ್ಥಾನ ಪವಿತ್ರಗೌಡ ತಾಯಿಯ ಮನೆ ದೇವರು ಕೆಲವು ವರ್ಷಗಳ ಹಿಂದೆ ಪವಿತ್ರಗೌಡ ತಾಯಿಗೆ ಕಣ್ಣಿನ ಸಮಸ್ಯೆಯಾಗಿ ದೃಷ್ಟಿ ಹೋಗಿತ್ತು ಆ ವೇಳೆ ಮುನೇಶ್ವರನಿಗೆ ಹರಕೆ ಕಟ್ಟಿ ಪಾದಯಾತ್ರೆ ಮಾಡಿ ಪವಿತ್ರ ತಾಯಿ ಭಾಗ್ಯಮ ಪೂಜೆ ಸಲ್ಲಿಸಿದರು ಮುನೇಶ್ವರನಿಗೆ ಪೂಜೆ ಸಲ್ಲಿಸಿದ ನಂತರ ಪವಿತ್ರ ತಾಯಿಗೆ ದೃಷ್ಟಿ ಬಂದಿತ್ತು ದೃಷ್ಟಿ ಬಂದ ನಂತರ ವಜ್ರ ಮುನೇಶ್ವರ ಸನ್ನಿಧಿಯಲ್ಲಿ ಪೂಜೆ ಮಾಡಿದ್ದ ಪವಿತ್ರ ಮನೆಯವರು ಪವಿತ್ರ ಮನೆಯವರು ಮಾಡಿದ್ದ ಪೂಜೆಯಲ್ಲಿ ದರ್ಶನ್ ಕೂಡ ಭಾಗಿಯಾಗಿದ್ದರಂತೆ ಮುನೇಶ್ವರ ಅಂದ್ರೆ ಪವಿತ್ರ ಗೌಡ ಕುಟುಂಬಕ್ಕೆ ಇನ್ನಿಲ್ಲದ ಭಕ್ತಿ ಹೀಗಾಗಿ ಮಗಳು ಜೈಲು ಪಾಲಾದ ನಂತರ ಮುನೇಶ್ವರನಿಗೆ ಹರಕೆ ಕಟ್ಟಿದ್ದ ಪವಿತ್ರ ತಾಯಿ ಹರಕೆ ತೀರಿಸೋ ಸಲುವಾಗಿ ಜೈಲಿಂದ ಬಿಡುಗಡೆಯಾಗಿ ಮುನೇಶ್ವರನ ದರ್ಶನಕ್ಕೆ ಹೋಗಿ ಹರಕೆ ತೀರಿಸಿದ್ದಾರೆ